Hi friends, good evening. ಇದು ನನ್ನ ಎರಡನೇ ವಿಡಿಯೋ ಆಗಿದೆ. ಸೊ ಯೂಟ್ಯೂಬಲ್ಲಿ ನಾನೇನು ಅಪ್ಲೋಡ್ ಮಾಡ್ತೇನೆ, ಅದು ಎರಡನೇ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ನಾನು ಸಂಜೆ ಕ್ಷಣದಲ್ಲಿ ನಾನು ಚಿಕ್ಕ ಪುಟಾಣಿ ಮಕ್ಕಳೊಂದಿಗೆ ಕಳೆದಿರುವಂಥ ಸುಂದರವಾದ ಕ್ಷಣಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಓಯ್ ಓಯ್ ಪಾಪ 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 ಪಾಪ. ಬಾಳೆ ಬನ್ನಾಗ ಬರಚ್ಚೆ. ತಂಗಿ ಬಾಳೆ ತೂಲ ಯಾನ್ ಪೋದು ಬರ್ತವೆ. ಪಾಪ. ಮೆಲ್ಲ ಬಂಗಡ, ಮೆಲ್ಲ ಅಂದ ಅಪ್ಪ. ಬಾ ಬಾ ಪಾಪ, ಪಾಪ ಯಾಲ ಪಾಪ ಆಯ್ತು ಕುಲ್ಲೋಣ ಆರಾಧ್ಯ. ನೀರ್ದ ಬಾಟಲ್ ಹಾ ಬೇಗ ಪೋಯಾ. ಬಾಲ್ದಾಯ್ತ ಅಂತಂದಲ್ಲಿ ಪೂರ ಪರಚ್ಚು ನನ್ನ.
ತಂಗಿ ಮಾತ್ರ ಡ್ಯಾನ್ಸ್ ಅಂತ ಇಜ್ಜಿ. ಯಾವ ಗಿಡ ತಂಗಿ ಅದು? ನೆಲನೆಲ್ಲಿ. ಅದ್ಯಾವುದು? ಬುಗುಡಿ ಹೂ. ಅದ್ಯಾವುದು? ಕನಕಾಂಬರ ಹೂ. ಇದ್ಯಾವುದು ಈಚೆ? ಅದು ಕೆಂಪಿದು ಅರಿವೆ ಗಿಡ. ನೆಕ್ಸ್ಟ್ ತುಳಸಿ ಗಿಡ. ಅದು ತುಳಸಿ ಗಿಡ. ಸದಾಪುಷ್ಪ. ಮೆಣಸಿನ ಗಿಡ. ಪಪ್ಪಾಯ ಗಿಡ. ಅದು ಮೇಲೆದು ಅರಿವೆ, ತುಳಸಿ, ಸದಾಪುಷ್ಪ. ಮತ್ತೆ ಅಲ್ಲಿ ಮಗು ಹೂವನ್ನು ಅಬ್ಬು ಬೀಳ್ತಾ ಇದೆ. ನೀರು, ನೀರು ಬೀಳ್ತಾ ಇದೆ, ಮೇಲಿಂದ ಕೆಳಗೆ ಬೀಳ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಮಗು, ಇಲ್ಲಿ ಆರಾಧ್ಯ, ಇದು ತಂಗಿ. ಇಲ್ಲಿ ಮಗು ಕೊಯ್ತಾ ಇದ್ದಾನೆ. ಇದ್ಯಾವ ಗಿಡ ತಂಗೆ? ಇದ್ಯಾವುದು ಗಿಡ? ಕಾಯಿ ಆಗಿದೆ. ಹಾ, ಬದನೆ ಗಿಡ. ಮತ್ತೆ ಅಲ್ಲೇ ಅರಿವೆ ಗಿಡ. ಆಚೆ ದೊಡ್ಡ ಮರ. ಇಲ್ಲಿ ನೀರು ಬೀಳ್ತಾ ಇದೆ. ಎಲ್ಲಿಂದ ಬೀಳ್ತಾ ಇದೆ? ಮೇಲಿಂದ ಬೀಳ್ತಾ. ಹಾ.
ತೆಂಗಿನ ಮರ.
ಅದೆಂತ ಮರ?
ಪಪ್ಪಾಯ ಮರ.
ಹಾ, ಅದು ಅರಿವೆ. ಇದು ಬಾವಿ. ಅದು ಬಿಂಬುಳಿ ಗಿಡ. ಹಾ, ಮತ್ತೆ ಇಲ್ಲೇ ನೀರಿನ ಟ್ಯಾಂಕಿ. ನೆಲದ ಒಳಗಡೆ ನೀರಿನ ಟ್ಯಾಂಕಿ. ಬಿದ್ದು ಪಪ್ಪಾಯ ಗಿಡ. ಮೆಲ್ಲ ನನ್ನ. ಅದೆಂತ? ಕಹಿ ಕರಿಬೇವಿನ ಗಿಡ.
ಅದರಲ್ಲಿ ಬದನೆಕಾಯಿ
ಆಗುತ್ತೆ.
ಆಗಿದೆ.
ಇದರಿಂದ ಸಾಂಬಾರು
ಮಾಡ್ತಾರೆ. ಕರಿಬೇವು.
ಕರಿಬೇವು.
ಒಗ್ಗರಣೆ ಸೊಪ್ಪು, ಒಗ್ಗರಣೆ ಸೊಪ್ಪು.
ಒಗ್ಗರಣೆ ಸೊಪ್ಪು.
ಗಿಡ.
ಇದು ಕನಕಾಂಬರ.
ಮರ. ಅದು ತೆಂಗಿನ ಮರ.
ಪಪ್ಪಾಯ.
ಪಪ್ಪಾಯ ಹಣ್ಣು ಆಗಿದೆ. ಅದು ಯಾವುದು ಗಿಡ ಗೊತ್ತಿಲ್ಲ. ಅದು ತೊಂಡೆಕಾಯಿ ಆಗಿದೆ ಒಂದು, ಕೆಂಪು ಕಲರ್.
ಬಳ್ಳಿ.
ತೊಂಡೆಕಾಯಿನ ಬಳ್ಳಿ, ಬಾಳೆ ಗಿಡ. ಓ. ಇದು ಅಲಸಂಡೆ ಗಿಡ. ಅಲ್ಲಿ ಬಾಳೆಕಾಯಿ ಆಗಿದೆ. ಇದು ತಂಗಿ.
ಅದು ಇದು
ಎಗ್ ಫ್ರೂಟ್, ಎಗ್ ಫ್ರೂಟ್ ಆಗಿದೆ. ಅದು ಬೋಡಿಯಲ್ಲಿ ಅದು ಹಣ್ಣು ಆಗ್ಲಿಲ್ಲ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಅಲ್ಲಿ ಒಂದು ಹಣ್ಣಿದೆ, ಮತ್ತೆ ಕೇಳುವ ಅವರ ಹತ್ರ.
ಅದು ಹಲಸಿನ ಹಣ್ಣು.
ಅಲ್ಲಿ ಒಂದು ಹಣ್ಣಾಗಿದೆ ಅಲ್ಲ ಕೆಳಗಡೆ, ಅದು ಮತ್ತೆ ಅವರ ಹತ್ರ ಕೇಳಿ ಕೊಯ್ಯುವ, ಆಯ್ತಾ?
ಅಲ್ಲಿ ಹಲಸಿನ ಹಣ್ಣು.
ಎಲ್ಲಿದೆ ಹಲಸಿನ? ಅಲ್ಲಿ ಹಲಸಿನ ಕಾಯಿ ಆಗಿದೆ ಈಗ. ಓ, ಅಲ್ಲಿ.
ಮರ ಉಂಟು.
ತೆಂಗಿನಕಾಯಿ ಎಂತ ಇದು? ಇದು ಆ ಸ್ಟ್ರೇಟಿಗೆ, ನನ್ನ ಕೈ ಬೆರಳಿನ ಸ್ಟ್ರೇಟಿಗೆ ಇದೆ. ಈಚೆ ಬಾ. ಹಣ್ಣಾಗಿದ? ಕೊಯ್ಬೇಡ ಅದು ಮತ್ತೆ.
ಮೂಲೊಂಜಿ ಅಲ್ಲೊಂಜಿ ರಡ್ಡುಂಟು.
ಮತ್ತೆ ಅವ್ರ ಹತ್ರ ಕೇಳಿ ಕೊಯ್ಯುವ, ಆಯ್ತಾ? ಏನಕ್ಕೆ ಕೂಗುದ? Hi, good evening. ನಾವು ಸಂಜೆ ವಾಕಿಂಗ್ ಹೋಗ್ತಾ ಇದ್ದೇವೆ. ಇಲ್ಲಿ ನನ್ನ ತಂಗಿ ಮತ್ತು ಆರಾಧ್ಯ ಇದ್ದಾಳೆ. ಅಲ್ಲಿ ಚಂದ್ರ ಎಲ್ಲಿದ್ದಾನೆ? ಸರಿ ಕಾಣುದಿಲ್ಲಲ್ಲ ಅದು, ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸು. ಇಲ್ಲಿ ಬಾ. ಅಲ್ಲಿ ಸೂರ್ಯ ಮುಳುಗುತ್ತಿದ್ದಾರೆ ನೋಡಿ, ಸೂರ್ಯ ಮುಳುಗುತ್ತಿದ್ದಾರೆ. ಆದರೆ ಎಲ್ಲಿಂಟು ಚಂದಮಾಮ? ಅಲ್ಲಿ ಚಂದಮಾಮ ಮೂಡುತ್ತಿದ್ದಾರೆ ಪೂರ್ವ ದಿಕ್ಕಿನಲ್ಲಿ. ಅದು ಮೋಡದ ನಡುವೆ ಮರೆಯಾಗಿದೆ ನೋಡಿ, ಕ್ಲಿಯರ್ ಆಗಿ. ಇಲ್ಲಿ ಚಂದ್ರ ಮುಳುಗುತ್ತಿದ್ದಾನೆ ಅಲ್ಲಿ.
ಸೂರ್ಯನ.
ಓ ಸಾರಿ, ಸೂರ್ಯ ಮುಳುಗುತ್ತಿದ್ದಾರೆ.
Red colour. Hi friends, good evening. ನಾವು ಇವಾಗ ಸಂಜೆ ಹೊತ್ತಲ್ಲಿ ವಾಕಿಂಗ್ ಹೋಗ್ತಿದ್ದೇವೆ. ಇದು ನಮ್ಮ ತಂಗಿ ನೋಡಿ, ತಂಗಿ. ಇದು ನಮ್ಮ ಆರಾಧ್ಯ. ಹಾಯ್. ಬ್ಯಾಕ್ ಸೈಡ್ ಹೋಗಿ ಸ್ವಲ್ಪ. ಹಾ ನೋಡಿ, ಸೇಮ್ ಟೈಮ್ ಎಲ್ಲಿದ್ದಾರೆ? ಅಲ್ಲಿ ಚಂದ್ರ ಮೂಡುತ್ತಿದ್ದಾರೆ ನೋಡಿ. ಮೋಡದ ನಡುವೆ ಮರೆ ಆಗ್ತಾರೆ, ಕಣ್ಮರೆ ಆಗ್ತಾರೆ, ಮತ್ತೆ ಬರ್ತಿದ್ದಾರೆ. ಲೈಟ್ ಆಗಿ ಕಾಣ್ತಿದೆ. ಸೇಮ್ ಟೈಮಿಗೆ ಅಲ್ಲಿ ಸೂರ್ಯ ಮುಳುಗುತ್ತಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ದೃಶ್ಯ. ನೀವೆಂದಾದರೂ ಕಂಡಿದ್ದೀರಾ ಇಂಥ ದೃಶ್ಯ? ಕಂಡಿದ್ದೀರಾ? ಕಂಡಿದ್ದೀರಾ? ಎಷ್ಟು ಸುಂದರವಾಗಿದೆ, ಸುಂದರಮಯವಾದ ದೃಶ್ಯ, ಅದ್ಭುತವಾದ ದೃಶ್ಯ ನೋಡಿ. ಚಂದ್ರ ಮತ್ತು ಸೂರ್ಯ ಒಂದೇ ಸಮಯಕ್ಕೆ. ಇಲ್ಲ ಮಗನ. ಅವನು ಕಾಯಿ ಕಾಯಿ ಆಯ್ಚ. ಅದು ಅದು ಏನಂದ್ರೆ ಪುಚ್ಚೆಕಾಯಿ ಅಂತ ಹೇಳ್ತಾರೆ ಅದಕ್ಕೆ. ಮತ್ತೆ ಅದು ಗಡಿಯಾರಕಾಯಿ. ಅದನ್ನು ನನ್ನ ಮಗು ಅದನ್ನು ಒಡೆದು ಅದರ ಬೀಜ ಎಲ್ಲ ತೆಗಿತಿದ್ದಾನೆ. ಅಲ್ಲಿ ನೋಡಿ, ಆರಾಧ್ಯ ಡ್ಯಾನ್ಸ್ ಮಾಡ್ತಿದ್ದಾಳೆ. ಕೊಡು ಪ್ಲಾಸ್ಟಿಕ್ ಬೇಕಿದ್ರೆ. ಬಾಪ್ಲೆ ಹೋಗುವ.
ಎಂಚಿನ ಐಡಿಯಾನ?
ಬಾ ಮಗನ, ಬಾ.
ಏನು ಅರ್ಧ ಕಟ್ಟಲ್ ಕೊಡದು.
ಬಾ, ಕಟ್ಟು ಕಟ್ಟು. ಬಾ ಮಗನ, ಬಾ ಬಾ ಬಾ. ಚಿಚಿ ಕಕ್ಕ ಬಾ ಇಲ್ಲಿ. ತೋಚ್ ಪೋಚಿ ಬಂಗಾರಿ ಬಾಲೆಗೆ. ಬಾ ಮಗನ, ಬಾ ಬಾ ತಂಗಿ, ಬಾಬಾಗೆ ತೋಚ್ ಪೋಚಿ. ಅದ್ಭುತವಾದ ದೃಶ್ಯ ನೋಡಿದ್ರಲ್ಲ. ನಾವು ಸಂಜೆ ವಾಕಿಂಗಿಗೆ ಅಂತ ಹೋದದ್ದು. ವಾಕಿಂಗಿಗೆ ಹೋಗುವಾಗ ದಾಪ್ಲಿ ತೂಯೆ.
ನೀವು ಇದು ಮಾಡಿ.
ಹಾಂ, ಈಗ ಈ ಥರ ಹಿಡ್ಕೊ. ಇದು ನಾನು ತೋರಿಸ್ತೇನೆ. ಇಲ್ಲಿ ಬಿಡು, ಇಲ್ಲಿ ಸ್ವಲ್ಪ ಹತ್ತಿರ ತಂದ್ಯಾ? ಇದು ಇದು ಕಾಯಿ ಇದು. ಮತ್ತೆ ದೂರ ಹೋಗ್ಬೇಕಿದ್ರೆ ಇದು ಪುಚ್ಚೆಕಾಯಿ ಅಂತ ಹೇಳ್ತಾರೆ, ಇಲ್ಲದಿದ್ರೆ ಗಡಿಯಾರ ಕಾಯಿ ಅಂತ ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ಹೂವಾಗುವಂಥದ್ದು ಗಡಿಯಾರ ಹೂವಿನ ಥರ ಆಗುತ್ತೆ. ಇದು ಯೆಲ್ಲೋ ಕಲರ್ ಆಗಿದ್ರೆ ಇದನ್ನು ತಿನ್ಲಿಕ್ಕೆ ಆಗ್ತದೆ. ಇವಾಗ ಇದು ಹಸಿರು ಕಲರ್ ಇದೆ, ಸೊ ಇದು ಕಾಯಿ ಏನು ಹಣ್ಣಾಗ್ಲಿಲ್ಲ. ಹಣ್ಣಾದ್ರೆ ಇದನ್ನು ತಿನ್ಲಿಕ್ಕಾಗುತ್ತೆ ಅಷ್ಟೇ. ಇದು ಕಾಡಿನಲ್ಲೆಲ್ಲ ಬೆಳೀತದೆ, ಯಾರು ಬೇಕಾದ್ರೂ ತಿನ್ಬೋದು. ಮಾತ್ರ ಸ್ಮೆಲ್ ಒಂಥರ ಒಳ್ಳೇದಿಲ್ಲ, ಇದು ಘಾಟು ವಾಸನೆ. ಮತ್ತೆ ಮತ್ತೆ ಏನು ಹೇಳ್ಬೇಕು? ಜಿಂಗ ಚಕ್ಕ ಜಿಂಗ ಚಕ್ಕ ಜಿಂಗ್ಲಿ ಚಕ್ಕಲೆ ಜಿಂಗ್ಲಿ ಚಕ್ಕಲೆ ಜಿಂಗ್ಲಿ ಚಕ್ಕಲೆ ಚಕ್ಕ ಚಕ್ಕಲೆ.
ನನ್ನ ಮಗ ನೋಡಿ ಅದನ್ನು ಎಂತ ಮಾಡ್ತಾನೆ ಅಂತ. ತಿನ್ನುದಿಲ್ಲ ಅದು, ಒಡೆದು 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 ಒಡೆದು. ಬಾ ಮಗನು, ಹೋಗುವ ಬಾ. ಆ, ಒಬ್ಬಳಲ್ಲಿ ಬಿದ್ದು, ಒಬ್ಬಳಲ್ಲಿ ಎಂತ ಹೇಳ್ತಾರೆ ಅದಕ್ಕೆ, ಬಿದ್ದದಕ್ಕೆ? ಅಲ್ಲ. ಆ! ಬನ್ನಿ, ಎಲ್ಲಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ತಂಗಿ ನಮ್ಮ ಕೋಪದಲ್ಲಿದ್ದಾಳೆ. ಅವಳನ್ನು ಸ್ಕೂಟಿಯಲ್ಲಿ ಕರ್ಕೊಂಡು ಹೋಗೋದಕ್ಕೆ. ಅವಳ ಮುಖ ನೋಡಿ ಫ್ರೆಂಡ್ಸ್, ಎಷ್ಟು ಕೋಪದಲ್ಲಿ ಇದೆ ಆಯ್ತಾ. ಇಲ್ಲಿ ನಮ್ಮ ಆರಾಧ್ಯ ಅದಕ್ಕೆ ನೆಗಾಡ್ತಿದ್ದಾಳೆ. ತಂಗಿ ಓಡಿ ಹೋದ್ಲ ಆಯ್ತಾ. ಓಡಿ ಹೋದದ್ದು ಯಾಕೆ ಗೊತ್ತಾಯ್ತಾ? ಅದು ಪುಚ್ಚಕಾಯಿಯನ್ನು ತುಳಿಲಿಕ್ಕೆ ಬಿಡ್ಲಿಲ್ಲ ಅಂತೇಳಿ ಕೋಪ ಅವಳಿಗೆ. ಯಾಕಂತ ಹೇಳಿದ್ರೆ ನಾವು ಹೊರಡ್ತಿದ್ದೇವೆ ಮನೆಗೆ, ನಾವು ಹೊರಡ್ತಿದ್ದೇವೆ ಫ್ರೆಂಡ್ಸ್, ಹೊರಡ್ತಿದ್ದೇವೆ ನಾವು. ಆದ್ರಲ್ಲಿ ರಾಣಿಯವರು ಮಾತ್ರ ಅಲ್ಲಿ ಕೂಗಿಕೊಂಡು ಓಡಿಕೊಂಡು ಬರ್ತಿದ್ದಾರೆ. ನೋಡಿ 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 ನೋಡಿ, ಓಡಿಕೊಂಡು ಬರ್ತಿದ್ದಾರೆ ರಾಣಿಯವರು. ಎಸ್, ನೋಡಿ ಎಂತ ಅದ್ಭುತವಾದ ದೃಶ್ಯ. ನೋಡಿ ನೋಡಿ, ಮುಳುಗುತ್ತಿದ್ದಾರೆ ಸೂರ್ಯ. ಎಲ್ಲಿಂಟು? ಕಾಣುದಿಲ್ಲ ಇದರಲ್ಲಿ, ವಿಡಿಯೋದಲ್ಲಿ ಕಾಣುದಿಲ್ಲ. ಅದು ಬ್ಯಾಕ್ ಕ್ಯಾಮರಾದಲ್ಲಿ ಕಾಣುತ್ತಾ ಅಂತ. ಬನ್ನಿ ಹೋಗುವ, ನಾಳೆ ಮಾಡುವ ವಿಡಿಯೋ. ಹಾ, ಮತ್ತೆ ಹೇಗಿದ್ದೀರಾ ನೀವೆಲ್ಲ? ಮತ್ತೆ ಏನು ವಿಶೇಷಗಳು? ಸಂಜೆ ಏನು ಸ್ಪೆಷಲ್, ಏನು ತಿಂದಿದ್ದೀರಿ? ನನ್ನ ಮಗುವನ್ನು ಕರ್ಕೊಂಡು ಹೋದ್ಲು ಆಯ್ತಾ ಸ್ಕೂಟಿಯಲ್ಲಿ. ಹಾಗೆ ನಾವೀಗ ಹೋಗ್ತಾ ಇದ್ದೇವೆ. ಅದು ಕೊಕ್ಕರೆ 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 ಎಲ್ಲಾಯ್ತು? ಬೆಳ್ಳಕ್ಕಿ ಬೆಳ್ಳಕ್ಕಿ ಹಾರ್ತಿದೆ, ಬೆಳ್ಳಕ್ಕಿಗಳು ಬೆಳ್ಳಕ್ಕಿ.
ಬೆಳ್ಳಕ್ಕೆ ಬೆಳ್ಳಕ್ಕೆ.
ಬೇಡ ಮಗ, ಬೇಡ. ಅಲ್ಲಿ ಆರಾಧ್ಯ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ, ತಂಗಿ ಸಹ ಡ್ಯಾನ್ಸ್.
ಟೆರೆಸ್ ಮೇಲೆ ಹೋಗಿ ನೋಡುವ.
ಟ್ಯಾರಿಸ್ ಮೇಲೆ ಬೇಡವ, ಮತ್ತೆ ಈಗ ಕೆಲಸ ಇದೆ ಈಗ ಹೋಗು. ಗೃಹಿಣಿ ಅಂದ ಮೇಲೆ ಮನೆಯಲ್ಲಿ ಸಾವಿರಾರು ಕೆಲಸಗಳಿರುತ್ತದೆ. ಎಷ್ಟು ಕೆಲಸ ಮಾಡಿದ್ರು ಸಹ ಮುಗಿಯುವುದಿಲ್ಲ ಆಯ್ತಾ. ಇದು ಜಮನೇರಲಾಗಿದೆ ಆಯ್ತಾ, ಜಮನೇರಳೆ. ಇದೆಲ್ಲ ಇದು ಹಕ್ಕಿಗಳೆಲ್ಲ ಕೊಂಡೋಗಿ ಕೊಂಡೋಗಿ ಹಾಳಾಗ್ತದೆ. ಇದರಲ್ಲಿ ಒಂದೇ ಒಂದು ಹಣ್ಣಾಗಿದೆ.
ಅಲ್ಲಿ ಒಂದು.
ಎಲ್ಲಿಂಟು? ಆ ಚಿಕ್ಕ ಚಿಕ್ಕದು.
ಫ್ರೆಂಡ್, ಇಲ್ಲಿ ನೋಡಿ ಜನ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಾಯಿಗಳು. ನಾ ಒಂದು ತಂದು ಓಂಡು ಅಪ್ಪ ಅದೋ ಪರಂದು ತಂಗೆ, ಅದೆಲ್ಲ ಹಣ್ಣಾಗ್ಲಿಲ್ಲ. ಹಣ್ಣ ಹೊಡುತ್ತೆ, ಪರಂದ ಹೊಡುತ್ತೆ. ದಯ್ಯ. ಸಾಕು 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 ಸಾಕು, ಹೋಗುವ.
9.
ಹೋಗುವ.
ಅಲ್ಲಿ ನೋಡಿ ಬಾಗು.
ಇಲ್ಲಿದೆ, ಬರ್ತೇನೆ. ನಾವು ಹೋಗ್ತಾ ಇದ್ದೇವೆ. ಇದೆ ಪೊಯ್ ಪೊಯ್ ಮಾಮ ನೆರ್ಪೇರು. ಬೇಕನ್ನಲ್ಲ ತಂಗೆ, ತಂಗಿ ಒಂದೆರಡು ಕುಕ್ಕಿ ಉಂಡು. ನಿಧಾನ ಹೋಗು.